ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಾನು ಮಾತನಾಡ್ತಾ ಇದ್ದೆ ಇವತ್ತು ವಿಶೇಷವಾಗಿ ವೈದ್ಯರು, ಖಾಸಗಿ ಆಸ್ಪತ್ರೆ ವೈದ್ಯರು ಮುಷ್ಕರವನ್ನ ಮಾಡಿದ್ರು. ಹಾಗಾದ್ರೆ ಸರ್ಕಾರ ತರಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಕಾಯ್ದೆಯಲ್ಲಿ ಯಾಕೆ ಅಷ್ಟು ಸಿಟ್ಟು, ಏನು ಹಂಗಾದ್ರೆ ಅಷ್ಟು ಇರಿಟೇಟ್ ಆಗ್ತಕ್ಕಂಥದ್ದೇನು? ಸಾಮಾನ್ಯ ವೈದ್ಯರು ಬೀದಿಗೆ ಬರಲ್ಲ ಪಾಪ ಯಾವುದೇ ವಿಚಾರದಲ್ಲೂ ಕೂಡ.
ಹೌದೌದು, ಹದಿನೈದು ಸಾವಿರ ಜನ ವೈದ್ಯರು ಕೇವಲ ಇಪ್ಪತ್ನಾಲ್ಕು ಗಂಟೆ ನೋಟಿಸ್ನಲ್ಲಿ ಬಂದಿರೋದು.
ಹ್ಮ್ ಹ್ಮ್
ಅದು ಏನು ಮೂಲ ಮೂಲೆಯಿಂದ, ಬೀದರಿಂದ ಬಂದಿದ್ರು, ಗುಲ್ಬರ್ಗದಿಂದ ಬಂದಿದ್ರು, ಅಲ್ಲಿ ಇಲ್ಲಿ ಬರೀ ಬೆಂಗಳೂರಿನವರಲ್ಲ, ಅದು ಅವ್ರ ಸ್ವಂತ ಖರ್ಚಲ್ಲ ಅವರಾಗ ಅವ್ರು ಬಂದಿರೋದು, ಏನ್ ಬಾಡಿಗೆ ಮಾಡ್ಬಿಟ್ಟು ಬಸ್ಗಳಲ್ಲಿ ಬಂದಿರೋದಲ್ಲ.
ಹೌದೌದು. ಹ್ಮ್ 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 ಬಂದಿರೋದು. ಅವ್ರು ಎಷ್ಟು ಫ್ರಸ್ಟ್ರೇಟ್ ಆಗಿರ್ಬೋದು ಅಲ್ವಾ?
ಹೌದೌದು, ಇದು ಬಹಳ ಫ್ರಸ್ಟ್ರೇಟಿಂಗ್ ಇದಂತಂದ್ರೆ ಈ ಸಮಾಲೋಚನೆ,
ಹ್ಮ್ ಹ್ಮ್
ರೋಗಿ ಜೊತೆ ಸಮಾಲೋಚನೆ ಮಾಡ್ತಿದ್ದಾಗ ರೋಗಿ ಮಾತಾಡ್ತಿದ್ದಾಗ ವೈದ್ಯ ಮಾತಾಡಂಗಿಲ್ವಂತೆ. ಮಧ್ಯದಲ್ಲಿ ಬಾಯಿ ಹಾಕಿದ್ರೆ ಅವನು ಹೋಗಿ ಏನಾದರೂ ಕಂಪ್ಲೇಂಟ್ ಕೊಟ್ರೆ ಈ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಅವ್ರ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೋಬೇಕಾಗತ್ತೆ ವೈದ್ಯ.
ಹ್ಮ್ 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 ಹ್ಮ್
ಬರೀ ಒಂದು ಬಿಳಿ ಪೇಪರ್ನ ಅರ್ಜಿ ಕೊಟ್ಬಿಟ್ರೆ ನಾನು ಮಾತಾಡೋಕೆ ಅವಕಾಶ ಕೊಡ್ಲಿಲ್ಲ ಅಂತ.
<laughs> ಹ್ಮ್
ಅಂದ್ರೆ ಇದು criminalisation of the doctors profession.
ಏನ್ ಅರ್ಥ?
ಈ ರೀತಿ ಆದ್ರೆ ನಾವು ನಾಳೆ ಈ ವೃತ್ತಿಗೆ ಬರೋದೇ ಅನುಮಾನ ಆಗ್ತದೆ. ಈಗ ಏನ್ ಕ್ರೀಮ್ ಆಫ್ the ಸೊಸೈಟಿನಲ್ಲಿರತಕ್ಕಂಥ ಈ ವಿದ್ಯಾರ್ಥಿಗಳು ಮೆಡಿಕಲ್ ಪ್ರೊಫೆಷನ್ ತಗೊಳ್ತಾ ಇದ್ರು, ನಾಳೆ ರಿವರ್ಸ್ ಆಗ್ಬಿಡ್ತದೆ.
ನಿಜ. ಹ್ಮ್ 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 ರಿವರ್ಸ್ ಆಗ್ಬಿಡುತ್ತೆ. ನಿಜ
ಯಾವುದು ಸೀಟ್ ಸಿಗ್ತದೆ ಹೋಗ್ಲ ಡಾಕ್ಟರ್ ಇದಕ್ಕೆ ಹೋಗೋ ಅನ್ನಂಗೆ ಆಗ್ಬಿಡುತ್ತೆ.
ನಿಜ ನಿಜ.
ಥರ್ಡ್ ಕ್ಲಾಸು ಅಥವಾ
ಆ ವೈದ್ಯ ವೃತ್ತಿಗೆ ಅಂತಕ್ಕಂಥ ಇರ್ತಕ್ಕಂಥ ತೂಕನೇ ಹೊರಟೋಗುತ್ತೆ.
ಹೊರಟೋಗುತ್ತೆ ಹೊರಟೋಗುತ್ತೆ.
ಎಸ್ ಡಾಕ್ಟರ್, ಒಬ್ರು ಕಾಲರ್.
ಇದು ಹೌದು, ಇದು ವೈದ್ಯರುಗಳಿಗೆ ಬಹಳ ನೋವು ಉಂಟಾಗುತ್ತೆ.
ಹ ನಿಜ.
ಯಾಕೆಂತಂದ್ರೆ ಈಗ ಒಬ್ಬ ವೈದ್ಯ ಒತ್ತಡದಲ್ಲೂ ಕೆಲಸ ಮಾಡ್ತಿರ್ತಾನೆ.
ಹ್ಮ್ ಹೌದು,
ಒಂದು ಇನ್ನು ಹೊರಗಡೆ ಒಂದು ಎಂಟು ಹತ್ತು ಜನ ಪೇಷಂಟ್ಸ್ ವೆಯ್ಟ್ ಮಾಡ್ತಿದ್ದಾಗ ಒಂದೇ ಪೇಷಂಟ್ ಅರ್ಧ ಗಂಟೆ ಅವ್ನ ಕತೆ ಹೇಳ್ಕೊಂಡು ಕೂತ್ಕೊಂಡ್ರೆ ಹೊರಗಡೆ ಇರೋರು ಏನ್ ಮಾಡ್ತಾರೆ, ಇದೇನ್ರಿ ಇಷ್ಟೊತ್ತು ಮಾತಾಡ್ತಿದ್ದೀರಾ ಅಂತಾರೆ.
ನಿಜ. ಏನ್ ಮಾಡ್ತಾರೆ? ಹೌದು,
ಇಲ್ಲ ಸ್ವಾಮಿ, ನಾನು ಅವನು ಇಂಟರಪ್ಟ್ ಮಾಡ್ದೆ ಅವ್ನು ನಾಳೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ನಾನು ಜೈಲ್ಗೆ ಹೋಗ್ಬೇಕಾಗುತ್ತೆ ಅಂತ ಒಂದು ಪರಿಸ್ಥಿತಿ ಉಂಟಾದ್ರೆ ಯಾವ ಒತ್ತಡದಲ್ಲಿ ಕೆಲಸ ಮಾಡ್ತಾರೆ? ಅದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಅರವಿಂದ್, ಇದು ಬರೀ ಖಾಸಗಿ ವೈದ್ಯರಿಗೆ ಮಾತ್ರ ಅಪ್ಲೈ ಆಗುತ್ತಂತೆ, ಗೌರ್ಮೆಂಟ್ಗೆ ಅಪ್ಲೈ ಆಗಲ್ಲ.
ಗೌರ್ಮೆಂಟ್ ಡಾಕ್ಟರ್ಸ್ ಹ್ಮ್ ಏನ್ ಬೇಕಾದ್ರೂ ಮಾಡ್ಬೋದು.
ಗೌರ್ಮೆಂಟ್ ಡಾಕ್ಟ್ರು ಅವನು ಏನ್ ಬೇಕಾದ್ರೂ ಉಡಾಫೆ ಮಾಡ್ಬೋದು, ಬೇಕಾದ್ರೆ ಬೈಕ್ ಕಳಿಸ್ಬೋದು ಪೇಷಂಟ್ನ.
ಹ್ಮ್ ಹ್ಮ್ ಮಾಡ ಹಾಗಿಲ್ಲ.
ಅದೇ ಖಾಸಗಿ ವೈದ್ಯ ಅವನು ಬನ್ನಿ ಸ್ವಾಮಿ ಕೂತ್ಕೊಳ್ಳಿ, ತಮ್ಮ ಸಮಸ್ಯೆ ಏನು ಹೇಳಿ ಸ್ವಾಮಿ, ಅವನ ಸಮಸ್ಯೆ ಪೂರ್ತಿ ಹೇಳೋವರೆಗೂ ಇವ್ನು ಬಾಯಕಂಗೆ.
ಎಲ್ಲದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ಗೆ ಸರಿಯಾದ ಟ್ರೀಟ್ ಮಾಡ್ಬೇಕು ಅಂದ್ರೆ ಅವ್ರ ಪೀಸ್ ಆಫ್ ಮೈಂಡ್ ಇರ್ಬೇಕು.
ನೋಡಿ, ಸರ್ಕಾರ ಸರಿಯಾಗಿ ಅವರ ಹಿಡಿತದಲ್ಲಿರ್ತಕ್ಕಂತಹ ಎಲ್ಲ ಆಸ್ಪತ್ರೆಗಳನ್ನ ಸರಿಯಾಗಿ ನಡೆಸಿದ್ರೆ ಖಾಸಗಿ ಏನಾರಿಗೆ ಕೆಲಸನೇ ಇರ್ತಿರ್ಲಿಲ್ಲ.
ಯಾರು ಬರ್ತ ಯಾ ನಿಜ.
ಯಾತಕ್ಕೆ ಇದು ಇವ್ರಿಗೆ ಮಾಡೋಕ್ಕಾಗದೇ ಇರೋದಕ್ಕೆ ತಾನೇ ಖಾಸಗಿ ವೈದ್ಯರುಗಳು ಇರೋದು.
ಎಸ್ ಎಸ್ ಡಾಕ್ಟರ್, ಖಂಡಿತ ಈ ಬಗ್ಗೆ ಮಾತಾಡ್ತೀನಿ. ಗುಲ್ಬರ್ಗ
ಅವರ ಇದನ್ನ ಮನೆನ ನೇರೂಪ ಮಾಡದೆ ಬಂದ್ಬಿಟ್ಟು ಈ ದಬ್ಬಾಳಿಕೆ ಮಾಡಿದ್ರೆ ವೈದ್ಯರುಗಳು.
ಏನ್ ನಿಜ ನಿಜ.